ಅಪ್ಪ ಇದ್ದಿದ್ರೆ ಈ ತರ ಆಗ್ತಾ ಇತ್ತ? ಅಪ್ಪ ಇದ್ದರೆ ಈ ತರ ಆಗ್ತಾ ಇತ್ತ?
3 ವರ್ಷದಿಂದನೂ ನರ್ಕನೇ ಅವಳಿಗೆ. ಎಲ್ಲೂ ನನ್ನ ಮನೆ ಕಳಿಸ್ತಾನೆ ಇರ್ಲಿಲ್ಲ. ಹೋದ ವರ್ಷನೂ ಹೋಗಿ ಪತ್ರಿಕೆ ಇಟ್ಟೆ, ಇವಳು ಮದ್ವೆಗೆ ನಮ್ಮ ಮಗಳ ಮದ್ವೆಗೆ ಕಳ್ಸಿ.
இப்படி பண்ணி வச்சிருக்கிறாங்களே பாரு. 3 ವರ್ಷಕ್ಕೆ ನರಕ ಕೊಟ್ಟಿದಾರಲ್ಲ ಬ್ಯಾವರ್ಸಿಗಳು. ಇಲ್ಲ ಅಂದ್ರೆ ಈ ವಿಷಯ ನನಗೆ ಏನು ಗೊತ್ತಿರ್ಲಿಲ್ಲ. ಏನೋ ಆಯ್ತೋ ಏನಂತಾನೆ ಇರ್ತಾ ಇದ್ದೆ. ಈಗ ಕೊಲೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ಅವನು ಕೊಲೆ ಮಾಡ್ತಾನೆ ಅಂದ್ರೆ ನಾನು ಸತ್ತೋಗ್ಲೂ ಬಿಡ್ತಾ ಇರ್ಲಿಲ್ಲ.
ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನ ಕೊಂದ ಪತಿ ಮನಸೋ ಇಚ್ಛೆ 10 ಬಾರಿ ಚಾಕುವಿನಲ್ಲಿ ಚುಚ್ಚಿ ಕೊಲೆ. Chikkamagaluru ತಾಲೂಕಿನ ಕೈಮರ ಚೆಕ್ಪೋಸ್ಟ್ನಲ್ಲಿ ಘಟನೆ. 26 ವರ್ಷದ ಕೀರ್ತಿ ಮೃತ ದುರ್ದೈವಿ. 32 ವರ್ಷದ ಅವಿನಾಶ್ ಪತ್ನಿಯನ್ನ ಕೊಂದ ಪತಿ. 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಅವಿನಾಶ್ ಕೀರ್ತಿ ಗಂಡ ಹೆಂಡತಿ ಜಗಳದ ಹಿನ್ನೆಲೆ ಚುಚ್ಚಿ ಕೊಲೆ. ಪತ್ನಿಯನ್ನ ಕೊಲೆಗೈದ ಬಳಿಕ ಪತಿ ಅವಿನಾಶ್ ನಾಪತ್ತೆ. ನಾಪತ್ತೆಯಾದ ಅವಿನಾಶ್ಗಾಗಿ ಪೊಲೀಸರ ಶೋಧ. Chikkamagaluru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು. ನಿಜಕ್ಕೂ ಇದೊಂದು ಅತ್ಯಂತ ಅಮಾನುಷ ಕೃತ್ಯ. ಪ್ರೀತಿಸಿ ಮದುವೆಯಾದಂತಹ ಪತ್ನಿಯನ್ನೇ ಪಾಪಿ ಪತಿಯೊಬ್ಬ ಮನಸ್ಸೋ ಇಚ್ಛೆ 10 ಬಾರಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಈ ರೀತಿ ಕೊಲೆ ಮಾಡೋದಕ್ಕೆ ಆತನಿಗೆ ಹೇಗೆ ಮನಸ್ಸು ಬಂತೋ ದೇವರೇ ಬಲ್ಲ. ಅದು ಕೂಡ ಪ್ರೀತಿಸಿ ಮದುವೆಯಾಗಿದ್ದಂಥ ಪತ್ನಿಯನ್ನೇ 10 ಬಾರಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ ಪಾಪಿ ಪತಿ. 26 ವರ್ಷದ ಕೀರ್ತಿ ಕೊಲೆಯಾದಂತಹ ಮಹಿಳೆ, ಈಕೆಯನ್ನ ಆಕೆಯ ಪತಿ ಅವಿನಾಶ್ ಕೊಂದಿದ್ದಾನೆ. 32 ವರ್ಷದ ಅವಿನಾಶ್ ಹಾಗೇನೆ 26 ವರ್ಷದ ಕೀರ್ತಿ 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ರು. ಇಬ್ಬರ ನಡುವೆ ಜಗಳ ಉಂಟಾಗಿದೆ. ಈ ವೇಳೆ ಚುಚ್ಚಿ ಚುಚ್ಚಿ ಕೊಂದಿದ್ದಾನೆ ಅವಿನಾಶ್. ಪತ್ನಿಯನ್ನ ಕೊಲೆ ಮಾಡಿ ಅವಿನಾಶ್ ನಾಪತ್ತೆಯಾಗಿದ್ದಾನೆ. ಇನ್ನು ನಾಪತ್ತೆಯಾದ ಅವಿನಾಶ್ಗಾಗಿ ಪೊಲೀಸರು ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. Chikkamagaluru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಪ್ಪ ಇದ್ದಿದ್ರೆ ಈ ತರ ಆಗ್ತಾ ಇತ್ತ? ಅಪ್ಪ ಇದ್ದರೆ ಈ ತರ ಆಗ್ತಾ ಇತ್ತ? 3 ವರ್ಷದಲ್ಲೇ ಬಿಟ್ಟು ತೀರೋದ್ರೆ ಸಾಕಿ ಸಲುವಿ ನಾನು ಮಾಡಿ ಇವತ್ತು ಮಣ್ಣು ನಾನೇ ಕೊಡ್ಬೇಕಲ್ಲ. ಎಲ್ಲ ಸಾಕಿ ಸಲುವಿ ಬದುಕಿದಯಮ್ಮ. ಹುಡುಗಾರ ಇದ್ದಾವೆ, ಹುಡುಗಾರ ಇದ್ದಾವೆ, ಬದುಕಿದೆ ಸ್ವಾಮಿ.
3 ವರ್ಷದಿಂದನೂ ನರ್ಕನೇ ಅವಳಿಗೆ. ಎಲ್ಲೂ ನನ್ನ ಮನೆ ಕಳಿಸ್ತಾನೆ ಇರ್ಲಿಲ್ಲ. ಹೋದ ವರ್ಷನೂ ಹೋಗಿ ಪತ್ರಿಕೆ ಇಟ್ಟೆ, ಇವಳ ಮದ್ವೆಗೆ ನಮ್ಮ ಮಗಳ ಮದ್ವೆಗೆ ಕಳ್ಸಿಲ್ಲ ಅವರು.
இப்படி பண்ணி வச்சிருக்கிறாங்களே பாரு. அது.
ಸರಿ ನಾವು ಹೋಗಿ ಕರೆದ್ರೆ ಯಾಕೆ ಅಂತ ಹೇಳಿ.
3 ವರ್ಷಕ್ಕೆ ನರಕ ಕೊಟ್ಟಿದ್ದಾರಲ್ಲ ಬ್ಯಾವರ್ಸಿಗಳು. ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ಡೈವರ್ಸ್ ಕೊಡು ಅಂತ ಅವನು ಗಂಡನ ತಮ್ಮನೂ ಹೇಳೋದಂತೆ, ನಾದ್ನಿದು ಹೇಳೋದು, ಅತ್ತೆನೂ ಹೇಳೋದು. ಮಾಡಿದ ಅಡುಗೆನೂ ತಿನ್ನಲ್ಲ. ನರಗೆ ಹಿಂಸೆ ಕೊಟ್ಟಿದ್ದಾಳೆ ಅವಳಿಗೆ. ಅವಳು ಬಂದು ನನಗೆ, ಅಮ್ಮ ನಿನ್ ಮದುವೆಗೆ ಪತ್ರಿಕೆ ಇಟ್ಟಿದ್ದ ಅವಳದೇ ಇದೆಲ್ಲ ನಿನಗೆ ಇಲ್ಲ ಅಂದ್ರೆ ನನಗೇನು ಗೊತ್ತಿರ್ತಿರ್ಲಿಲ್ಲ. ಮದುವೆಗೆ ಕರ್ಸಿಲ್ಲ ಅಂದ್ರೆ ಈ ವಿಷಯ ನನಗೆ ಏನು ಗೊತ್ತಿರ್ಲಿಲ್ಲ. ಏನೋ ಆಯ್ತೋ ಏನಂತಾನೆ ಇರ್ತಾ ಇದ್ದು. ಈ ಮದುವೆಗೆ ಇಟ್ಟಿದ ಮೇಲೆ ಬಂದು ಇದು ಒಂದು ವಾರದಿಂದ ಅವಳು ಎಲ್ಲ ಹೇಳಿದ್ಲು. ನಾನು ನಮ್ಮಿಂದ ಬಾಳ್ಕೆ ಭಾಳ ಹಾಳಾಗ್ಬಾರ್ದು, ನಮ್ಮ ಮಗಳ ತರಲ್ವಾ ಈ ಥರ ಕೊಲೆ ಮಾಡ್ತಾನಂತ ಇದ್ರೆ ನನ್ನ ಮಗಳನ್ನ ನಾನು ಕರ್ಸ್ಬಿಡ್ತಾ ಇದ್ದೆ. ನನಗೆ ಕೊಲೆ ಮಾಡ್ತಾನಂತ ಗೊತ್ತಿಲ್ಲ ಅವನು. ಕೊಲೆ ಮಾಡ್ತಾನಂದ್ರೆ ನಾನು ಸತ್ಯೋಗ್ಲೂ ಬಿಡ್ತಾ ಇರ್ಲಿಲ್ಲ. ಎಷ್ಟೋ ಜನ ಬದುಕಿ ಹೋಗಿರು ಚೆನ್ನಾಗಿರ್ಲಿವಾ, ನಾವು ಯಾಕೆ ಹಾಳು ಮಾಡಿ ಕರ್ಕೊಬರೋದಿಲ್ಲ. ಆದ್ರೆ ಅವ್ರು ಬರ್ತೀನಿ ಅಂತ ಹೇಳಲಿಲ್ಲ. ನಾನು ಇಲ್ಲೇ ಇರ್ತೀನಿ, ನಾನು ಬೇರೆ ಆದರೂ ಕರ್ಕೊಂಡೋಗಿ ನಾನು ಬಾಳ್ತೀನಿ, ನಮ್ಮ ಮಗುನ ಇಟ್ಕೊಂಡು ನಾನು ಯಾಕೆ ಬರಬೇಕು ಅಂತ. ಆದ್ರೂ ನಮ್ಮ ತಮ್ಮ ಹೇಳ್ದ, ನೀನು ನಮ್ಮ ಮನೆಗೆ ಹೋಗ್ಬೇಡ, ಯಾಕೆ ಇರ್ತೀಯ, ಇಲ್ಲೇ ಇರು. ಇಲ್ಲಮ್ಮ, ನಾನು ನಿನ್ನ ಮಾತೆಲ್ಲ ಕೇಳ್ದಲೇ ಹೋದೆ, ನಾನು ಅಲ್ಲೇ ಬಾಳ್ಬೇಕಂದ್ಲು ಅವಳು. ನಾನು ಅಲ್ಲೇ ಬಾಳ್ಬೇಕು, ನಾನು ಇಲ್ಲಿ ಬಂದು ನಾನು ಯಾಕೆ ಇದು ಮಾಡಬೇಕು, ನನ್ನ ಮಗು ಇದೆ, ನನ್ನ ಮಗುಗೆ ಒಂದು ನನಗೆ ನಮ್ಮ ಮಗುಗೆ ಅವಳು ಅವನಿಂದಾನೇ ಸಾಕ್ಬೇಕು ಅಂತ ಹೇಳಿದ್ಲು ಅವಳು. ನನ್ನ ಮಗು ನೀವು ಯಾಕೆ ನೋಡ್ತೀರಾ, 6 ತಿಂಗಳು ಬಸ್ರಿನ ತೆಗ್ದಿದ್ದಾನೆ ದೊಡ್ಡಮ್ಮ, 6 ತಿಂಗಳು ಬಸ್ರಿನ ಅಭ್ಯಾಸ ಮಾಡಿರೋದು, ಅದು ಮಾಡಿಸಿದ್ದಾನೆ. ನಾನು ಮಾತ್ರ ನಾನು ಬರಲ್ಲ ಮನೆಗೆ, ನನ್ನ ಮಗುನ ಸಾಕ್ತೀನಿ, ನಾನು ಅಲ್ಲೇ ಇರಬೇಕು. ಯಾಕೆ ತೆಗ್ದೆ, ನನಗೆ ಇವಾಗ ಯಾರು ನೋಡ್ಕೊಳ್ಳೋರು ಇದ್ದಾರೆ, ನಾವು ಆವಾಗ ಬಸ್ರಿಗೆ ಹೋಗಿಲ್ಲ, ನಮ್ಮ ತಂಗಿದು ಡೆಲಿವರಿ ಇತ್ತು, ಇಲ್ಲಾಂದರೆ ನಾನು ಹೋಗ್ತಾ ಇದ್ದೆ. ಅದೇ ಡೇಟಿಗೆ ನಮ್ಮ ತಂಗಿಗೆ ಆಪ್ರೇಷನು ಮಗು. ಆವಾಗ ನನಗೆ ಅಲ್ಲಿ ಹೋಗೋಕ್ಕಾಗಿಲ್ಲ, ನಾರ್ಮಲ್ ಡೆಲಿವರಿ ಆಸ್ಪತ್ರೆಗೆ ಹೋದೆ, ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಯಾರು ಅವ್ರು ಕರ್ಕೊಂಡು ಹೋಗ್ಬಿಟ್ರು ಅವ್ರ ಮನೆಗೆ. ಆಮೇಲೆ ನಾನು 15 ದಿವಸ ICU ಇಟ್ಕೊಂಡು ಇವಳಿನ ನಾನು ಇಲ್ಲೇ ಇದ್ಬಿಟ್ಟೆ. ಅದನ್ನೆಲ್ಲ ಚುಚ್ಚಿ ಚುಚ್ಚಿ ಹೇಳೋದಂತೆ, ನಿನಗೆ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ಸರಿ ನಾವೇ ಹೋಗೋಣ ಅಂತ ನಾನು ಹೋದರೆ 1.5-2 ಗಂಟೆ ಕೂತಿ ನಿಂತಿದ್ದೀನಿ ಅವ್ರ ಮನೆಯಲ್ಲಿ. ಅವ್ರ ಮೈದ್ನ ಹೇಳ್ತಾನೆ, ನೀನು ಏನು ಹೆಂಗೆ ಅವರು ನಮಗೆ ಯಾರಿಗೆ ಇಷ್ಟ ಇಲ್ಲ, ಅವಳು ಇಷ್ಟ ಇಲ್ಲ, ಅವಳು ಹೆಂಗೆ ಬಂದ್ಲು ಹಂಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಂದ್ಲು ಅಂದ. ಅದಕ್ಕೆ ನಾನಂದೆ, ಏಯ್ ಅವ್ರ ಗಂಡ ಹೇಳಿ, ನೀನು ಹೇಳ್ಬೇಡ ಮಾತು, ನಿನಗೆ ಹೇಳೋ ಅಧಿಕಾರ ಇಲ್ಲ, ಅವ್ರ ಗಂಡ ಹೇಳಿ. ಅವ್ರ ಗಂಡ ಏನಂದ, ನನಗೆ ಇಷ್ಟ ಇಲ್ಲ, ನಮ್ಮ ಕುಟುಂಬದಲ್ಲಿ ಇಷ್ಟ ಇಲ್ಲ ಅಂದರೆ ನನಗೆ ಇಷ್ಟ ಇಲ್ಲ, ಕರ್ಕೊಂಡು ಹೋಗಂದ. ಸರಿ ಇವಳು ಏಯ್ ಬಾರೆ ಅಂದೆ, ಬಾ ಮನೆಗೆ ಹೋಗೋಣ. ನಾನು ಬರಲ್ಲ, ನಾನು ಬರಕ್ಕೆ ಬಂದಿಲ್ಲ, ನಾನು ಬಾಳಕ್ಕೆ ಬಂದಿರೋದು, ಸತ್ರನೂ ಇಲ್ಲೇ ಇರೋದು, ಬಾ ನಾನು ಬದುಕಿದ್ರು ಇಲ್ಲೇ ಇರೋದು ಅಂತ ಅಂದ್ಲು ಅವಳು. ಸಾಯಿಸ್ಬಿಟ್ರು.
ಎಲ್ಲಿ ಕಡ್ದಿದ್ದಾನೆ, ಏನು ಮಾಡಿದ್ದಾನೆ ಅಂತ ಗೊತ್ತಿದ್ರೆ ಅಲ್ಲೇ ಹಿಡಿದು ಬಿಡ್ತಿದ್ವಿ. ಅವ್ನು ಏನು ಮಾಡಿದ್ದಾನೆ ಅಂತ ಗೊತ್ತಿಲ್ಲ. ನಾವು ಹೋಗಿ ನಮ್ಮ ಮಗಳನ್ನ ಎತ್ತಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಬಂದು ನೋಡಿದ್ರೆ ಆ ಜೀವನೇ ಅವ್ನು ಓಡೋಗ್ಬಿಟ್ಟಿದ್ದಾನೆ. ಎಲ್ಲಿ ಓಡೋಗಿದ್ದಾನೆ ಅಂತ ಗೊತ್ತಿಲ್ಲ. ಹಿಂಸೆ ಕೊಟ್ಟು ಸಾಯಿಸ್ಬಿಟ್ಟಿದ್ದಾನೆ. ಇವಾಗನೇ ನಮಗೆ ಒಂದು ವಾರದಿಂದನೇ ಅವಳು ನಮಗೆ ಈ ಥರ ಅಂತ ಹೇಳಿರೋದು. ಅದಕ್ಕೆ ಮುಂಚೆ ಎಲ್ಲ ಅವಳು ಅವ್ರ ಮನೆಯಿಂದ ಬಂದು ಮದುವೆಯಾಗಿ ಹೋಗಿದ್ದಿಂದನೂ ಅವಳು ಬಂದೇ ಇಲ್ಲ. ಈಗನೇ ಹೊಡಿತಾನೆ, ಹಿಂಸೆ ಕೊಡ್ತಾನೆ ಅಂತೇಳಿ ಇದು ಮಾಡಿರೋದು. ಲವ್ ಮಾಡಿ ಇಷ್ಟಪಟ್ಟು ಓಡೋಗಿದ್ದವಳು.
ಅದೇ ಇಷ್ಟಪಟ್ಟು ಓಡೋಗಿ ಈ ಥರ ಮಾಡ್ಕೊಂಡಿದ್ದಾರೆ. ಮದುವೆಗೆ ಹೋಗೋದಾದರೆ ನನಗೆ ಡೈವರ್ಸ್ ಮಾಡಿ ಹೋಗು ಅಂತ. ಅವ್ರ ಮನೆ ಮದುವೆಗೆ ಹೋಗೋದು, ತಮ್ಮನ ಮದುವೆಗೆ, ಹಾಂ, ದೊಡ್ಡಮ್ಮನ ಮಗನ ಮದುವೆ, ಅದಕ್ಕೆ ಹೋಗೋದಂದ್ರೆ ನೀನು ನನಗೆ ಡೈವರ್ಸ್ ಮಾಡಿ ಹೋಗು, ಇಲ್ಲಾಂದರೆ ಹೋಗಬೇಡ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.